ರಾಜ್ಯದಲ್ಲಿ ಎರಡು ಬಗೆಯ ಟ್ಯಾಕ್ಸ್ಗಳಿವೆ. ಒಂದು ಸರ್ಕಾರದ ಟ್ಯಾಕ್ಸ್, ಮತ್ತೊಂದು ಶಾಸಕರ ಮಂತ್ರಿಗಳ ಪ್ರೈವೇಟ್ ಟ್ಯಾಕ್ಸ್. ರಾಜ್ಯದಲ್ಲಿ ಶಾಸಕರು ಸಚಿವರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಎಂಬ ಸಂಸದ ಸುಧಾಕರ್ ಹೇಳಿಕೆಗೆ ಸಚಿವ ಸುಧಾಕರ್ ಕೆಂಡ ಕಾರಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟದಲ್ಲಿ ಮಾತನಾಡಿದ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಸುಧಾಕರ್ ಅಂದ್ರೆ ರಾಜ್ಯದ ಜನ ವಾಡಿಕೆಯಂತೆ ಕೋವಿಡ್ ಸುಧಾಕರ್ ಅಂತಾರೆ. ಕೋವಿಡ್ ಸಮಯದಲ್ಲಿ ಯಾರ್ಯಾರಿಗೆ ಏನೇನು ಟ್ಯಾಕ್ಸ್ ಹಾಕಿದ್ದಾರೆ ಎಲ್ಲರಿಗೂ ಗೊತ್ತು. ಅಧಿಕಾರಿಗಳನ್ನ ಮುಂದೆ ಇಟ್ಟುಕೊಂಡು ಮಾಡಿರೋ ಕರ್ಮಕಾಂಡಗಳು ಜೀವಂತವಾಗಿವೆ. ಇಪ್ಪತ್ಮೂರು ಮುಗ್ಧರು ಇವರ ಬೇಜವಾಬ್ದಾರಿಗೆ ಪ್ರಾಣ ಕೊಟ್ರಲ್ಲ, ನಾವೆಲ್ಲ ನೋಡಿದ್ದೇವೆ. ಈಗ ಗಂಗಾ ಸ್ನಾನ ಮಾಡಿ ಪವಿತ್ರವಾಗಿದ್ದೇವೆ ಎಂಬ ಭಾವನೆಯಲ್ಲಿದ್ದಾರೆ. ಅವರ ಭ್ರಷ್ಟಾಚಾರ ಇನ್ನೂ ಜೀವಂತವಾಗಿದೆ. ರಾಜ್ಯ ಸರ್ಕಾರದ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ. ಮಂತ್ರಿ ಅಂದರೆ ಅವರ ಪ್ರತಿಬಿಂಬ ಅಂತ ಎಲ್ಲರೂ ಅವರ ಹಾಗೆ ಅಂತ ಅಂದುಕೊಂಡಿದ್ದಾರೆ. ನನಗೆ ದೇವರು ಕೊಟ್ಟಿರೋ ಆಕಾರ ಇದೆ, ನನ್ನ ಆಲೋಚನೆಗಳೇ ಬೇರೆ, ಅವರ ಹಾಗೆ ನಾನಲ್ಲ ಅಂತ ಟಾಂಗ್ ನೀಡಿದ್ರು.
ಲೋಕಸಭಾ ಸದಸ್ಯರಿಗೆ ಏನು ಇನ್ನೊಂದು ಹೆಸರು ಇರೋದು? ಎಲ್ಲರೂ ಜನವಾಡಿಕೆ ಏನಾಗಿದೆ, ಯಾರಾದರೂ ಸುಧಾಕರ್ ಅಂದರೆ ಕೋವಿಡ್ ಸುಧಾಕರ್ ಅಂತಾರೆ. ಕೋವಿಡ್ ಸಂದರ್ಭದಲ್ಲಿ ಯಾರ್ಯಾರಿಗೆ ಏನೇನು ಟ್ಯಾಕ್ಸ್ ಹಾಕಿದ್ರು, ಏನೇನು ಮಾಡಿದ್ರು ಅಂತಕ್ಕಂಥದ್ದು ಎಲ್ಲ ವರದಿಗಳಲ್ಲಿ ಎಲ್ಲ ಅಧಿಕಾರಿಗಳನ್ನು ಮುಂದೆ ಇಟ್ಕೊಂಡು ಅವರು ಮಾಡಿರತಕ್ಕಂಥ ಕರ್ಮಕಾಂಡಗಳು ಇನ್ನೂ ಇನ್ನೂ ಹಾಗೆ ಜೀವಂತವಾಗಿದ್ದಾವೆ. ಇಪ್ಪತ್ತ್ಮೂರು ಜನ ಮುಗ್ಧರು ಇವತ್ತು ಇವರ ಬೇಜವಾಬ್ದಾರಿ ಆಡಳಿತಕ್ಕೆ ಪ್ರಾಣ ಕೊಟ್ಟರಲ್ಲ, ಇವತ್ತು ಏನೇನಾಯಿತು ಆ ಸಂದರ್ಭದಲ್ಲಿ ಅಂತಕ್ಕಂಥದ್ರ ಬಗ್ಗೆ ನಾವು ನೀವು ಎಲ್ಲ ನೋಡಿದ್ದೀವಿ. ಅದರಿಂದ ಹೆಚ್ಚು ಈಗ ಪಾಪ ಅವರು ಈಗ ಅವರೇನೋ ಗಂಗಾ ಸ್ನಾನ ಮಾಡಿಬಿಟ್ಟಿದ್ದೀವಿ, ಏನೋ ಪವಿತ್ರವಾದಂಥ ಒಂದು ಇದರಲ್ಲಿ ಏನೋ ಸ್ನಾನ ಮಾಡಿಬಿಟ್ಟಿದ್ದೀವಿ ಅಂತಕ್ಕಂಥ ಭಾವನೆಯಲ್ಲಿದ್ದಾರೆ. ಆದರೆ ಅವರು ಮಾಡಿರ್ತಕ್ಕಂಥದ್ದು, ಅವರ ನಡವಳಿಕೆ, ಅವರ ಭ್ರಷ್ಟಾಚಾರ ಏನಿದೆ ಅದೆಲ್ಲ ಇವತ್ತು ಜೀವಂತವಾಗಿದೆ. ಅವರು ಇದನ್ನು ಮುಚ್ಚುವಂಥದ್ದಕ್ಕೆ ಅವರಿಗೆ ಯಾವುದೇ ರೀತಿ ನೈತಿಕತೆ ಕೂಡ ಇಲ್ಲ. ನಮ್ಮ ಕಡೆ, ನಮ್ಮ ಸರ್ಕಾರದ ಕಡೆ ಅವ್ರು ಏನು ಅಂದ್ಕೊಂಡ್ಬಿಟ್ಟಿದ್ದಾರೆ, ಮಂತ್ರಿ ಅಂದರೆ ಅವರ ಪ್ರತಿಬಿಂಬ ಅಂದ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲರೂ ಅವರಾಗೆ ಇರ್ತಾರಂತ. ನನ್ನ ಆಕಾರನೇ ಬೇರೆ ಇರ್ತದೆ, ನನ್ನ ಚ ಮುಖಚೇಹರೆನೇ ಬೇರೆ ಇರ್ತದೆ. ನಾನು ಅವರ ಮುಖಚೇಹರೆಯಲ್ಲಿ ನಾನು ಮಂತ್ರಿಯಾಗಿ ಕೆಲಸ ಮಾಡ್ತಾಯಿಲ್ಲ. ನನಗೆ ದೇವರು ಕೊಟ್ಟಿರ್ತಕ್ಕಂಥ ಮುಖಚೇಹರೆ, ನನ್ನ ದೇಹ ನನ್ನದೇ ಇದೆ, ನನ್ನ ಆಲೋಚನೆ, ನನ್ನ ಒಂದು ಸಿದ್ಧಾಂತ, ನನ್ನ ತತ್ವ ಸಿದ್ಧಾಂತಗಳು ಬೇರೆ ಇದೆ, ನನ್ನ ಸಾಮಾಜಿಕವಾಗಿ ನನ್ನ ಬದ್ಧತೆ ಬೇರೆ ಇದೆ. ಬಹುಶಃ ಎಲ್ಲರೂ ತಾವು ಅವರಾಗೆ ಇರ್ತಾರೆ ಅಂತಕ್ಕಂಥ ಭಾವನೆಯಲ್ಲಿ ಬಹುಶಃ ಏನೋ ಹೇಳಿರ್ಬೋದು ಅಂತ ನಾನು ಭಾವಿಸ್ತೇನೆ.
News bureau, C T V news, Chikkaballapur.